ಶಿಗ್ಗಾಂವ ತಾಲೂಕು ಬೆಳವಲಕೊಪ್ಪ ಗ್ರಾಮದಲ್ಲಿ ಇಂದು ಈದ್ ಮಿಲಾದ್ ಹಬ್ಬವನ್ನು ಅತಿ ಸಂಭ್ರಮ ಸಡಗರದಿಂದ ಆಚರಿಸುತ್ತಾ ಪ್ರಯುಕ್ತ ಪ್ರಮುಖ ಬೀದಿಗಳಲ್ಲಿ ಸಂಚರಿಸುವ ಮೂಲಕ ಈದ್ ಮಿಲಾದ್ ಹಬ್ಬದ ಆಚರಣೆಯನ್ನು ಮಾಡಿದ್ರು. ಈ ಹಬ್ಬವು ಶಾಂತಿಯ ಸಂದೇಶವಾಗಿದೆ. ಈದ್ ಮಿಲಾದ್ ಪ್ರೀತಿ, ಸೌಹಾರ್ದತೆ ಹಾಗೂ ಶಾಂತಿಯನ್ನು ಸಾರುವ ಹಬ್ಬವಾಗಿದೆ. ನಾಡಿನಲ್ಲಿ ಸಾಮರಸ್ಯ, ಪ್ರೀತಿ ಮತ್ತು ವಿಶ್ವಾಸ ಇನ್ನಷ್ಟು ಗಟ್ಟಿಗೊಳ್ಳಲಿ. ಎಲ್ಲರಿಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು ಎಂದರು. ಮಕ್ಕಳು, ಹಿರಿಯರು, ಊರ ಗಣ್ಯರು, ಅಂಜುಮಾನ್ ಕಮಿಟಿ ಅಧ್ಯಕ್ಷರು, ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಮೆರವಣಿಗೆ ಜೊತೆಗೆ ಪ್ರಸಾದ ವ್ಯವಸ್ಥೆಯೂ ಮಾಡಿದ್ರು. ಹಿಂದೂ ಮುಸ್ಲಿಂ ಬಾಂಧವರಿಗೆ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು ಕೋರಿದ್ರು. ವರದಿ ಮಲ್ಲಿಕಾರ್ಜುನ, ಶಿಗ್ಗಾಂವ್.
ಈದ್ ಮಿಲಾದುನ್ ನಬಿಯ ಆರ್ಥಿಕ ಶುಭಾಶಯಗಳು. ಹಾವೇರಿ ಜಿಲ್ಲೆ ಬೆಳವಲಕೊಪ್ಪ ಗ್ರಾಮದ, ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕಿನ ಬೆಳವಲಕೊಪ್ಪ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ಹಜರತ್ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ 1500ನೆಯ ಜನ್ಮ ದಿನಾಚರಣೆಯನ್ನ ಬೆಳವಲಕೊಪ್ಪ ಗ್ರಾಮದಲ್ಲಿ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ನಮ್ಮ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರು, ಸದಸ್ಯರು ಹಾಗೂ ಊರಿನ ನಾಗರಿಕರು, ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರೂ ಕೂಡಿ ಊರಿನಲ್ಲಿ ಮೆರವಣಿಗೆಯ ಮುಖಾಂತರ ಸಂಚರಿಸಿ ಹಜರತ್ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅವರ ಸಂದೇಶಗಳನ್ನು ಎಲ್ಲ ಮಕ್ಕಳು ಸಾರುತ್ತಾ ಇಡೀ ನಾಡಿನಲ್ಲಿ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಆದರ್ಶಗಳನ್ನು ಪಾಲಿಸಿಕೊಂಡು ಪ್ರೀತಿ ವಿಶ್ವಾಸದಿಂದ ಎಲ್ಲ ಸಮಾಜ ಬಾಂಧವರು ಪ್ರೀತಿ ವಿಶ್ವಾಸದಿಂದ ಇದು ಸಮಾಜದಲ್ಲಿ ಹೊಂದಾಣಿಕೆಯಿಂದ ಬಾಳಬೇಕೆಂದು ಸಾರಿದಂತಹ ಮಹಾನ್ ಪ್ರವಾದಿಯವರ 1500ನೆಯ ಜನ್ಮ ದಿನಾಚರಣೆಯನ್ನ ಈ ವಿಶೇಷ ಸಂದರ್ಭದಲ್ಲಿ ಬೆಳವಲಕೊಪ್ಪ ಗ್ರಾಮದ ಜನರು ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ಊಟದ ಅನ್ನ ಪ್ರಸಾದವನ್ನ ವ್ಯವಸ್ಥೆಯನ್ನ ಹಮ್ಮಿಕೊಂಡಿದ್ದಾರೆ. ನಮ್ಮ ಅಂಜುಮನ್ ಕಮಿಟಿಯ ಸರ್ವ ಸದಸ್ಯರು, ಅಧ್ಯಕ್ಷರು ಸಹಿತ ಇದರಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ನಮ್ಮ ಅಂಜುಮನ್ ಕಮಿಟಿ ವತಿಯಿಂದ ಹೃತ್ಪೂರ್ವಕ ಸ್ವಾಗತಗಳು, ಸುಸ್ವಾಗತ.
ಬೆಳವಲಕೊಪ್ಪದ ಹಿಂದೂ ಮುಸಲ್ಮಾನ್ ಬಾಂಧವರಲ್ಲಿ ಈ ಗಣೇಶ ಹಬ್ಬದ ಅಂಗವಾಗಿ, ಈದ್ ಮಿಲಾದ್ ಅಂಗವಾಗಿ ಬೆಳವಲಕೊಪ್ಪದ ಹಿಂದೂ ಮುಸಲ್ಮಾನರು ಕೂಡಿ ದೊಡ್ಡ ಹಬ್ಬವನ್ನು ಆಚರಣೆ ಮಾಡಿದ್ದೇವೆ. ಎಲ್ಲಾನು ಗಣಪತಿ ಹಬ್ಬವನ್ನು ಪ್ರಸಾದ ಮಾಡಿದ್ದೀವಿ, ಅದೇ ಈದ್ ಮಿಲಾದ ಪ್ರಸಾದ ಮಾಡಿದ್ದೀವಿ. ಎಲ್ಲರೂ ಮುಸಲ್ಮಾನರು ಬಂದು ಊಟ ಮಾಡ್ಯಾರ, ಲಿಂಗಾಯತರು ಬಂದು ಊಟ ಮಾಡ್ಯಾರ. ಏನು ನಾವು ವಿಜೃಂಭಣೆಯಿಂದ ಹಬ್ಬ ಮಾಡೀವಿ ಖುಷಿಯಿಂದ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕು ಬೆಳವಲಕೊಪ್ಪ ಗ್ರಾಮದಲ್ಲಿ ಭಾವೈಕ್ಯತೆಯಾದ ಆಗಿ ಮೆರೆದ ನಮ್ಮ ಈ ಈದ್ ಮಿಲಾದ್ ಹಬ್ಬವನ್ನು ಭಾವೈಕ್ಯತೆಯಿಂದ ಎಲ್ಲ ಹಿಂದೂ ಮುಸಲ್ಮಾನ್ ಸದ್ಭಕ್ತರು ಮತ್ತು ಯುವಕರು ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಇಂದು ಈ ನಮ್ಮ ಯುವಕ ಮಂಡಳಿಯವರು ಇಲ್ಲಿ ಅನ್ನ ಪ್ರಸಾದದ ವ್ಯವಸ್ಥೆಯನ್ನಿಟ್ಟು ಹಮ್ಮಿಕೊಂಡು ಎಲ್ಲ ಯುವಕರು ಮತ್ತು ಊರಿನ ಗ್ರಾಮಸ್ಥರು ಎಲ್ಲರೂ ಅನ್ನ ಪ್ರಸಾದದ ವ್ಯವಸ್ಥೆ ಇಟ್ಟುಕೊಂಡು ಎಲ್ಲರಿಗೂ ಅನ್ನ ಸಂತರ್ಪಣೆ ಮಾಡಿದರು. ಇದು ಒಂದು ಭಾವೈಕ್ಯತೆ ಹಬ್ಬ. ಯಾಕಂದ್ರೆ ನಮ್ಮ ನಬಿಯವರು ಹುಟ್ಟಿದ ದಿನದಂದು ಯಾವ ತರ ಒಂದು ನಮ್ಮ ಮಗು ಹುಟ್ಟಿದ, ನಮ್ಮ ಮಗುನೇ ಆಗಲಿ, ನಮ್ಮ ತಂದೆದೇ ಆಗಲಿ ಮತ್ತು ಬೇರೆದವ್ರದ್ದು ಯಾರದೇ ಆಗಲಿ ಹುಟ್ಟಿದ ಹಬ್ಬ ಯಾವ ತರ ವಿಜೃಂಭಣೆಯಿಂದ ಆಚರಿಸ್ತೇವೋ ಅದೇ ತರ ನಮ್ಮ ನಬಿಯವರು ಹುಟ್ಟಿದ ದಿನವನ್ನು ಅತಿ ವಿಜೃಂಭಣೆಯಿಂದ ಎಲ್ಲರೂ ಆಚರಿಸೋಣ. ಎಲ್ಲರಿಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ಜೈ ಹಿಂದ್,
ಎಲ್ಲರಿಗೂ ಅತಿ ವಿಜೃಂಭಣೆಯಿಂದ ಈದ್ ಮಿಲಾದ್ ಹಬ್ಬವನ್ನು ಆಚರಿಸೋಣ ಎಂದು ನಮ್ಮ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರಲ್ಲಿ ಕೇಳಿಕೊಳ್ತೇನೆ.
ಜೈ ಹಿಂದ್.